ಸದ್ಯ ಜಿಲ್ಲೆಯಲ್ಲಿ ಪ್ರವಾಹ ಪರಿಸ್ಥಿತಿ ಇಲ್ಲ ಎಂದು ಸಚಿವ ಆರ್ ಬಿ ತಿಮ್ಮಾಪೂರ ಹೇಳಿದರು. ಗುರುವಾರ ತಾಲೂಕಿನ ಹಿಪ್ಪರಗಿ ಜಲಾಶಯಕ್ಕೆ ಭೇಟಿ ನೀಡಿದ್ದ ಅವರು ಪರಿಸ್ಥಿತಿ ಅವಲೋಕಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಜಿಲ್ಲೆಯ ಘಟಪ್ರಭಾ ಹಾಗೂ ಕೃಷ್ಣಾ ನದಿಗಳ ನೀರಿನ ಮಟ್ಟ ಹಾಗೂ ಪ್ರವಾಹ ಪರಿಸ್ಥಿತಿಯ ಸಿದ್ಧತೆಯ ಕುರಿತು ಜಿಲ್ಲಾಡಳಿತದಿಂದ ಕೈಗೊಂಡಿರುವ ಕ್ರಮಗಳ ಪರಿಶೀಲನೆ, ಅಧಿಕಾರಿಗಳಿಂದ ಮಾಹಿತಿ ಪಡೆಯಲು ಪ್ರವಾಸ ಕೈಗೊಂಡಿದ್ದಾಗಿ ತಿಳಿಸಿದರು. ಮುಧೋಳ ತಾಲೂಕಿನ ಮಿರ್ಜಿ, ಮಳಲಿ ಗ್ರಾಮಗಳಿಗೆ ಭೇಟಿ ನೀಡಿದ್ದೇನೆ. ಸದ್ಯ ಉತ್ತಮ ಮಳೆಯಾಗಿದ್ದು ಕೃಷಿ ಚಟುವಟಿಕೆಗಳು ಭರದಿಂದ ನಡೆದಿವೆ. ಬೀಜ, ಗೊಬ್ಬರದ ಕೊರತೆ ಇಲ್ಲ. ಡಿಎಪಿ ಬದಲು ಕಾಂಪ್ಲೆಕ್ಸ್ ಗೊಬ್ಬರದ ಬಳಕೆಯ ಕುರಿತು ರೈತರಿಗೆ ಮಾಹಿತಿ ನೀಡಲಾಗಿದೆ ಎಂದು ಹೇಳಿದರು.
ಪ್ರವಾಹ ಅಂಥ ಪರಿಸ್ಥಿತಿಯಲ್ಲಿ ಏನಿಲ್ಲ. ಕೃಷ್ಣಾನು ಅಂಥ ಪರಿಸ್ಥಿತಿಯಲ್ಲಿದೆ. ಘಟಪ್ರಭಾನು ಅಪಾಯದ ಮಟ್ಟದಲ್ಲಿ ಇರ್ತಕ್ಕಂಥದ್ದಲ್ಲಿ ಇನ್ನು ನಾರ್ಮಲ್ ನೀರಿನಲ್ಲಿ ಇರ್ತಕ್ಕಂಥದ್ದು ಪ್ರವಾಹಗಳಿದ್ದಾವೆ. ಆದರೆ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಮುಂಚಿತವಾಗಿ ಪ್ರವಾಹದ ಪರಿಸ್ಥಿತಿಯನ್ನು ನೀವು ತಿಳ್ಕೊಳ್ಬೇಕು, ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅಂತಕ್ಕಂಥದ್ರ ಮೇಲೆ ಅಧಿಕಾರಿಗಳು ಸೂಚನೆ ಕೊಡಬೇಕು ಅಂತಕ್ಕಂಥದ್ದನ್ನು ನಮ್ಮೆಲ್ಲರಿಗೂ ತಿಳಿಸಿದ ಜೊತೆಗೆ ನಾಳೆ ಹಾಗೂ ನಾಡ್ದೆ ಟೋಟಲ್ ಎಲ್ಲ ಪರಿಸ್ಥಿತಿಗಳನ್ನ ನೋಡಲಿಕ್ಕೆ ಅವರು ಮೀಟಿಂಗ್ ಅನ್ನು ಬರೆದಿದ್ದಾರೆ. ಮೂವತ್ತು ಹಾಗೂ ಮೂವತ್ತೊಂದು ಎರಡು ದಿವಸ ನಮಗೆ ಮಳೆ ಚೆನ್ನಾಗಾಗಿದೆ, ರೈತರು ಕೃಷಿಯಲ್ಲಿದ್ದಾರೆ. ಹೋದ ವರ್ಷಕ್ಕಿಂತಲೂ ನೀರು ಮಳೆ ಚೆನ್ನಾಗಾಗಿದೆ. ಅದಕ್ಕೆ ಬೇಕಾದ ಬೀಜ, ಗೊಬ್ಬರ ಹಾಗೂ ಸಲಕರಣೆಗಳು ಏನು ಬೇಕು ರೈತರು ಕೊಡಬೇಕಾದ್ರೆ ಅದು ಯಾವುದೂ ಕೊರತೆ ಇಲ್ಲ, ಎಲ್ಲವೂ ಚೆನ್ನಾಗಿದೆ. ಏನೋ ಡಿ ಎ ಪಿದಲ್ಲ, ಡಿ ಎ ಪಿದೊಂದು ಶಾರ್ಟೇಜ್ ಇದ್ರು ಅದನ್ನ ಬೋರ್ಡ ಶಾರ್ಟೇಜ್ ನಮ್ಮಲ್ಲಿ ಇರ್ತಿಲ್ಲ ರೈತರು. ಆದರೆ ಏನು ಪರ್ಯಾಯ ಮಾಡಬೇಕು ಸಲಹೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ಇನ್ನು ನಾವು ಫ್ಲಡ್ ಎಫೆಕ್ಟ್ನಿಂದ ಏನಾಗ್ತದೆ, ಈ ಬ್ಯಾರೇಜ್ಗಳಿಂದ ಡ್ಯಾಮ್ಗಳಿಂದ ಆಗಿದೆ, ಏನೋ ನೀರು ಮಟ್ಟ ಹೆಚ್ಚಾಗ್ತದೆ ಅಂತಕ್ಕಂಥ ತಿಳ್ಕೊಂಡು ಕಮಿಟಿ ಮಾಡಿದ್ವಿ. ಆ ಕಮಿಟಿ ರಿಪೋರ್ಟ್ ಬಂದಿದೆ ಇಲ್ಲ ಅಂತಕ್ಕಂಥದ್ದು ನಾಳೆ ಚರ್ಚೆ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಒಟ್ಟಾರೆ ಇವತ್ತಿನ ಸ್ಥಿತಿಯಲ್ಲಿ ಇವತ್ತಿನ ಸ್ಥಿತಿಯಲ್ಲಿ ಅಂಥ ಮಳೆಯಿಂದ ಹಾನಿ ಆಗ್ತಕ್ಕಂಥದ್ದು ಭಾಳಗಳನ್ನು ಈ ಪತ್ರಾಶಗಳು ಮತ್ತೊಂದು ಅವರು ಕಿತ್ಕೊಂಡು ಹೋಗುವಂಥದ್ದು ಪರಿಹಾರವನ್ನು ಅಧಿಕಾರಿಗಳು ತಕ್ಷಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಒಟ್ಟಾರೆ ಪರಿಸ್ಥಿತಿ ಇನ್ನೂ ಒಂದು ಹಂತದಲ್ಲಿ ಕಂಟ್ರೋಲ್ದಲ್ಲಿದೆ. ಒಂದು ಕಡೆ ನಮ್ಮ ಫೋರ್ಕಾಸ್ಟಿಂಗು ಮಹಾರಾಷ್ಟ್ರದಲ್ಲಿ ಮಳೆ ಹೆಚ್ಚಿಗೆ ಆಗ್ಬೋದು ಅಂತಕ್ಕಂಥದ್ದು ಒಂದು ಫೋರ್ಕಾಸ್ಟ್ ಇದೆ. ಒಂದು ವರ್ಷಕ್ಕಿಂತ ಈ ಸಲ ಹೆಚ್ಚಿಗೆ ಬರ್ಬೋದು ಅಂತ ಅದು ನಿಭಾಯಿಸಲಿಕ್ಕೆ ನಮ್ಮ ಅಧಿಕಾರಿಗಳು ಸರ್ವ ಸನ್ನದ್ಧರಾಗಿದ್ದಾರೆ. ಎಲ್ಲವೂ ರಿಪೋರ್ಟ್ಗಳನ್ನ ಇದು ಮಾಡಿದಾಗ ಎಲ್ಲರೂ ಸರಿಯಾಗಿ ವರ್ಕ್ಗಳನ್ನು ಮಾಡಿದ್ದಾರೆ. ಸರಿಯಾಗಿ ಅಲ್ಲಿ ಏನೇನು ಆಗಬೇಕಂತಕ್ಕಂಥ ರಿಪೋರ್ಟ್ ನಮ್ಮ ಹತ್ರ ಕೊಟ್ಟಿದ್ದಾರೆ. ಒಟ್ಟಾರೆ ಜಿಲ್ಲೆಯ ಆಡಳಿತ ಎಲ್ಲವನ್ನೂ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಏನು ಆಸೆ ಇದೆ. ಅದನ್ನು ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ಏನು ಆಸೆ ಇಟ್ಕೊಂಡಿದ್ದಾರೆ, ಆ ರೀತಿ ನಮ್ಮ ಆಡಳಿತ ನಮ್ಮ ಜಿಲ್ಲೆಯವರು ಮಾಡ್ತಿದ್ದಾರೆ.